ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬ್ಕೊಂಡಿದ್ದೀನಿ. ಸೊ gruhalakshmi ಯೋಜನೆಯ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಬಗ್ಗೆ ಸುಮಾರಷ್ಟು ನ್ಯೂಸ್ಗಳು ಬರ್ತಾ ಇದೆ. ಸೊ ನೀವು ನೋಡ್ತಾ ಇದ್ರೆ ಏನೆಲ್ಲ ಲೇಟೆಸ್ಟ್ ಅಪ್ಡೇಟ್ಗಳು ಬರ್ತಾ ಇದೆ. ಸೊ ಅದು ಅದೇ ಥರನೇ ನಮ್ಮ ರಾಜ್ಯ ಸರ್ಕಾರ ಬಂದಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಬಂದು ಏನು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ದಾರೆ. ಅವರು ಹೇಳಿದರು, ಕಳೆದ ಒಂದು ಹದಿನೈದು ಇಪ್ಪತ್ತು ದಿನದ ಹಿಂದೆ ಹೇಳಿದರು, ನಮಗೆ ಮಹಿಳಾ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆಲ್ರೆಡಿ ಹಣ ಬಂದಿದೆ, ನಮಗೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಹಣ ರಿಲೀಸ್ ಆಗಿದೆ ಅನ್ನೋ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದರು. ಅದಾದಮೇಲೆ ಇನ್ನೊಂದು ಸ್ಟೇಟ್ಮೆಂಟಲ್ಲಿ ನಮಗೆ ಹಣನೇ ಬಂದಿಲ್ಲ ಅಂತ ಹೇಳಿದರು. ಸೊ ನಮಗೆ ಫೆಬ್ರವರಿ ತಿಂಗಳು ಬಂದು ಮಾರ್ಚಲ್ಲಿ ಬರಬೇಕಿತ್ತು, ಮಾರ್ಚಿಂದ ಬಂದು ಏಪ್ರಿಲಲ್ಲಿ ಬರಬೇಕಿತ್ತು, ಏಪ್ರಿಲಿಂದ ಬಂದು ಈ ಮೇ ತಿಂಗಳಲ್ಲಿ ಅಂದರೆ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಮೂರು ಕಂತಿನ ಹಣಗಳು ನಮಗೆ ಬರಬೇಕಾಗಿತ್ತು. ಬಟ್ ಇಲ್ಲಿವರೆಗೂ ಆ ಒಂದು ಕಂತುಗಳ ಹಣಗಳ ಬಗ್ಗೆ ನ್ಯೂಸ್ ಚಾನಲ್ ಅವರಾಗಿರ್ಬೋದು ಮತ್ತು ಯೂಟ್ಯೂಬರ್ಸ್ ಆಗಿರ್ಬೋದು ಕೇಳೋವರೆಗೂ ನಮ್ಮ ರಾಜ್ಯ ಸರ್ಕಾರ ಹಣನ ಬಿಡುಗಡೆ ಮಾಡೋದಿಲ್ಲ. ಇದೆಲ್ಲರಿಗೂ ಗೊತ್ತಿರೋ ವಿಚಾರನೇ ಆಗಿದೆ. ಸೊ ಇವಾಗ ಲೇಟೆಸ್ಟ್ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ, ಬಟ್ not sure ಅದೆಷ್ಟು ನಿಜನೋ ಅನ್ನೋದು ನಮಗೆ ಗೊತ್ತಿಲ್ಲ. ಅದಕ್ಕೂ ರಾಜ್ಯ ಸರ್ಕಾರನೇ ಉತ್ತರ ಕೊಡಬೇಕಾಗುತ್ತೆ. ಸೊ ಆ ಒಂದು ಲೇಟೆಸ್ಟ್ ಅಪ್ಡೇಟ್ ಏನಿದೆ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇವಾಗ ಏನಪ್ಪ ಅಂತ ಹೇಳಿದರೆ, ಆ gruhalakshmi yojane ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ, ಇದೊಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿದೆ ನಮಗೆಲ್ಲರಿಗೂ. ಹದಿನೇಳು ಹದಿನೇಳನೇ ಕಂತಿನವರೆಗೂ ಹಣನ ರಿಲೀಸ್ ಮಾಡಿದರು. ನಮಗೇನು ಫೆಬ್ರವರಿ ತಿಂಗಳ ನಂತರ ಬರಬೇಕಾಗಿರ್ತಕ್ಕಂಥ ಹಣ ಯಾವುದೂ ಇಲ್ಲಿವರೆಗೂ ಬಂದಿಲ್ಲ, ಅದೆಲ್ಲರಿಗೂ ಗೊತ್ತಿದೆ. ಸುಮಾರಷ್ಟು ಜನಕ್ಕೆ ಹದಿನೇಳನೇ ಕಂತಿಂದು ಪೆಂಡಿಂಗ್ ಇರ್ಬೋದೇನೋ ಮೇ ಬಿ ಗೊತ್ತಿಲ್ಲ, ಬಟ್ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ. ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ ಏನಂತ ಹೇಳಿದರೆ, ನಾವು ಮೇ ಮೂರನೇ ವಾರದಲ್ಲಿ ಅಂತ ಹೇಳ್ತಿದ್ರೆ, ಇದು ಮೇ ತಿಂಗಳು, ಇವತ್ತಿನ ಡೇಟ್ ಬಂದು ಎರಡನೇ ತಾರೀಕಿದೆ. ಅವ್ರು ಹೇಳ್ತಿರೋದು ಮೇ ಮೂರನೇ ವಾರದಲ್ಲಿ ನಾವು ಮೂರು ಕಂತಿನ ಹಣನ ಒಟ್ಟಾರೆ ರಿಲೀಸ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ನಿಮಗೆ ಗೊತ್ತಿದೆ ಸ್ನೇಹಿತರೆ, ಏನಂತ ಹೇಳಿದರೆ ಇಲ್ಲಿವರೆಗೂ ನಾವೇನು gruhalakshmi ಹಣ ಹದಿನೇಳು ಕಂತು ತೊಗೊಂಡಿದ್ದೀವಲ್ವ, ಒಟ್ಟಾರೆ ಹಣನ ಅವರೆಲ್ಲನೂ ನಮಗೆ ಕೊಟ್ಟಿಲ್ಲ, ಪಾರ್ಟ್ ಪಾರ್ಟಾಗಿ ಕೊಟ್ಟಿದ್ದಾರೆ. ಪೆಂಡಿಂಗ್ ಇರ್ತಕ್ಕಂಥ ಹಣನ ಬಂದು ಅವ್ರು ಏನು ಮಾಡಿದ್ದಾರೆ, ಒಂದು ತಿಂಗಳಲ್ಲಿ ಎರಡು ಕಂತಿನ ಹಣನ ಹಾಕಿದ್ದಾರೆ ಬಿಟ್ಟರೆ ಒಟ್ಟಿಗೆ ನಾಲ್ಕು ಸಾವಿರ ಹಾಕೋದಾಗ್ಲಿ ಒಟ್ಟಿಗೆ ಆರು ಸಾವಿರ ಹಾಕೋದಾಗ್ಲಿ ಇಲ್ಲಿವರೆಗೂ ಮಾಡಿಲ್ಲ. ಸೊ ಇವಾಗ್ಲೂ ಅವ್ರು ಅವ್ರು ಕೊಟ್ಟಿರೋ ಸ್ಟೇಟ್ಮೆಂಟ್ ಏನಿದೆ ಅಂತ ಹೇಳಿದರೆ, ನಾವು ಒಟ್ಟಾರೆ ಮೂರು ಕ ಇವಾಗ ಅವ್ರು ಹೇಳ್ತಿರೋದು ಏನಂತ ಹೇಳಿದರೆ, ನಾವು ಒಟ್ಟಾರೆಯಾಗಿ ಮೂರು ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸುದ್ದಿಗೋಷ್ಠಿನಲ್ಲಿ ಹೇಳಿರೋದಿದೆ. ಮತ್ತು ನೀವು ಬ್ಲೇಮ್ ಮಾಡಬೇಡಿ ಯೂಟ್ಯೂಬರ್ಸು, ನೀವು ಫೇಕ್ ನ್ಯೂಸನ್ನು ಕೊಡ್ತೀರಾ, ನಿಮಗೆ ವ್ಯೂಸ್ಗೋಸ್ಕರ ಕೊಡ್ತೀರಾ ಅಂತ. ಖಂಡಿತ ಇಲ್ಲ, ನೀವೆಲ್ಲ ನ್ಯೂಸ್ ಚಾನಲಲ್ಲೂ ನೋಡಿರ್ತೀರಾ, ಇದು ಸ್ವತಃ ಅವರೇ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಇದೆ. ನಾವು ಮೂರು ಕಂತಿನ ಹಣವನ್ನು ಬಂದು ಒಂದೇ ಸಲಕ್ಕೆ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಮೇ ಮೂರನೇ ವಾರದಲ್ಲಿ ಬಿಡುಗಡೆ ಮಾಡ್ತಾರೆ. ಸೊ ನೀವು ಯಾರಾದ್ರೂ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಕಾತ್ಕೊಂಡು ಕೂತ್ಕೊಂಡಿದ್ರೆ ಖಂಡಿತ ಇಲ್ಲ, ಬರೋದಿಲ್ಲ. ಅವರು ಹಾಕೋದಾಗಿದ್ರೆ ಲಾಸ್ಟಲ್ಲಿ ಏನು ನಮಗೆ ಹಣ ಬಿಡುಗಡೆ ಆಗಿದೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ವ, ಆವಾಗಲೇ ಹಣ ಹಾಕಬೇಕಿತ್ತು, ಬಟ್ ಹಣ ಹಾಕಿಲ್ಲ. ಮೇ ಮೂರನೇ ವಾರ ಅಂತೇಳಿದರೆ ಆಲ್ಮೋಸ್ಟ್ ಅಲ್ಲಿ ಮೇ ಜೂನ್ ಅಷ್ಟೊತ್ತಿಗೆ ಬರ್ಬೋದು ಅಂದ್ಕೊಂಡಿದ್ದೀವಿ. ಈ ತಿಂಗಳಲ್ಲಿ ಅವರು ಹಾಕ್ತೀವಿ ಅಂತ ಹೇಳಿದರೆ ಅದು ಹಣ ಕ್ರೆಡಿಟ್ ಆಗಿ ನಮ್ಮ ಗೃಹಲಕ್ಷ್ಮಿಯರಿಗೆ ಬಂದ ಮೇಲೇ ಅದು ಗೊತ್ತಾಗೋದು.
Thirty percent forty percent again thirty percent ಅಂತ ಡಿವೈಡ್ ಮಾಡಿದರು. ಸೊ ಆ ಹಣನೂ ಅವ್ರು ಹಾಕಲಿಲ್ಲ. ಅದಾದಮೇಲೆ ಒಂದಾದಮೇಲೆ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟು ಫೈನಲಿ ಇವಾಗ ನಾನು ಗುಡ್ ನ್ಯೂಸ್ ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಈ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಸೊ ನಮ್ಮ ಗೃಹಲಕ್ಷ್ಮಿಯರಿಗೆ ಹೇಳೋದೇನಂತ ಹೇಳಿದರೆ, ಗೊತ್ತಿದೆ ಸುಮಾರಷ್ಟು ಮಧ್ಯಮ ಕುಟುಂಬದವರು gruhalakshmi ಹಣವನ್ನು ಡಿಪೆಂಡ್ ಆಗಿದ್ದಾರೆ. ಅದರಲ್ಲೂ ಇವಾಗ ಬಂದು ಮಕ್ಕಳ ಸ್ಕೂಲ್ ಅಡ್ಮಿಷನ್ ಆಗಿರ್ಬೋದು, ಕಾಲೇಜ್ ಅಡ್ಮಿಷನ್ ಆಗಿರ್ಬೋದು ಇರುತ್ತೆ, ಎಲ್ಲರಿಗೂ ಅವ್ರವ್ರದ್ದು ಖರ್ಚುಗಳು ಇರುತ್ತೆ. ಬಟ್ ಇವಾಗ ಅವ್ರು ಕೊಟ್ಟಿರೋ ಸ್ಟೇಟ್ಮೆಂಟಲ್ಲಿ ಆರು ಸಾವಿರ ಒಟ್ಟಿಗೆ ಕೊಟ್ಟರೆ ಖಂಡಿತ ನಿಮಗೆ ಹೆಲ್ಪ್ ಆಗುತ್ತೆ. ಬಟ್ ಅದನ್ನೇ ಅವ್ರು ಏನಾದರೂ ಪೆಂಡಿಂಗ್ ಉಳಿಸ್ಕೊಂಡ್ರು ಅಂತ ಹೇಳಿದ್ರೆ ಎಗೇನ್ ನಮ್ಮ ಗೃಹಲಕ್ಷ್ಮಿಯರಿಗೆ ಇದು ಸಮಸ್ಯೆ ಆಗುವಂಥದ್ದಿದೆ. ಸೊ ನಾವಿವಾಗ ಏನು ಮಾಡ್ಬೇಕಂತ ಹೇಳಿದ್ರೆ, ಮೇ ಮೂರನೇ ವಾರ ಅಂತ ಹೇಳಿದಾರಲ್ವ, ಇನ್ನೂ ಎರಡು ವಾರ ನಾವು ಕಾಯಬೇಕಾಗುತ್ತೆ. ಕಾದ್ಮೇಲೆ ಇದರ ಒಂದು ರಿಸಲ್ಟ್ ಏನು ಅಂತ ಗೊತ್ತಾಗೋದು. ಸೊ ಹೋಪ್ ಇವತ್ತಿನ ಈ ಒಂದು ವಿಡಿಯೋ gruhalakshmi ಯೋಜನೆಯ ಬಗ್ಗೆ ನಾನು ಕೊಟ್ಟಿರ್ತಕ್ಕಂಥ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಸೊ ಯಾರೆಲ್ಲ ಕೊನೆಯವರೆಗೂ ನನ್ನ ಚಾನಲ್ನ ನೋಡಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.